ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Good morning. Tiffin ಆಯಿತಾ ಎಲ್ರದ್ದು? ಹಾಂ, ನಮ್ಮದು ಟಿಫನ್ ಆಯಿತು. ಮಧ್ಯಾಹ್ನಕ್ಕೆ ನಾನು ಹೆಸರು ಕಾಳು ಮೊಳಕೆ ಕಾಳು ಪಲ್ಯ ಮಾಡ್ತಾಯಿದ್ದೀನಿ ರೊಟ್ಟಿಗೆ. ನಾನು ಸಿಂಪಲಾಗಿ ಮಾಡ್ತಿದ್ದೀನಿ. ಈರುಳ್ಳಿ ಮತ್ತು ಕರಿಬೇವು, ಟೊಮೊಟೊ, ಕೊಬ್ಬರಿ ತುರಿದಿರೋದು, ಹೆಸರು ಕಾಳು ಮೊಳಕೆ ಬಂದಿರೋದು, ಹಾಗೆ ಹುಚ್ಚೆಳ್ಳು ಪೌಡ್ರು ಮತ್ತು ಸಾಂಬಾರು ಪೌಡ್ರು, ಖಾರದ ಪುಡಿ ಮತ್ತು ಸಾಲ್ಟು ಇಷ್ಟನ್ನು ಹಾಕಿ ಮಾಡ್ತೀನಿ. ಜಸ್ಟ್ ಸಿಂಪಲ್ಲಾಗಿ ಮಾಡ್ತಿರೋದು, ಜಾಸ್ತಿ ಏನಿದಕ್ಕೆ ಮಸಾಲ ರುಬ್ಕೋತಾ ಇಲ್ಲ. ಟೊಮೊಟೊನ ಸ್ವಲ್ಪ ಫ್ರೈ ಆಗಿದೆ, ಲೈಟಾಗಿ ಫ್ರೈ ಆಗಬೇಕು. ಟೊಮೊಟೊ ಫ್ರೈ ಆಗ್ತಾ ಇದೆ. ನೆಕ್ಸ್ಟ್ ಈಗ ನಾವು ಹೆಸರು ಕಾಳನ್ನು ಹಾಕ್ಕೋಬೇಕು. ಯಾವುದು ಮೊಳಕೆ ಕಟ್ಟಿದಂಥ ಹೆಸರು ಕಾಳನ್ನು ಹಾಕ್ತಿದ್ದೀನಿ ಫ್ರೆಂಡ್ಸ್ ನಾನು. ಅದು ಸ್ವಲ್ಪ ಟೊಮೊಟೊ ಮತ್ತು ಈರುಳ್ಳಿ ಫ್ರೈ ಆಗಿದೆ. ಈಗ ಹೆಸರು ಕಾಳನ್ನು ಹಾಕೋತಾ ಇದ್ದೀನಿ. ಇದು ರೊಟ್ಟಿಗೆ ತಿನ್ಬೋದು ಅಥವಾ ರೈಸಿಗೆ ಅಥವಾ ಚಪಾತಿಗೆ ಎಲ್ಲಕ್ಕೂ ತಿನ್ಬೋದು. ನಾನು ರೊಟ್ಟಿ ಮಾಡಲಿಕ್ಕೆ ಇದನ್ನು ಪಲ್ಯನ ಮಾಡ್ತಾಯಿದ್ದೀನಿ. ಸ್ವಲ್ಪ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ಇದು ಜಾಸ್ತಿ ಫ್ರೈ ಆಗೋಂಗಿಲ್ಲ, ಸ್ವಲ್ಪ ಲೈಟಾಗಿ ಒಂದು 2-3 ಮಿನಿಟ್ಸು ಫ್ರೈ ಮಾಡಿಕೊಂಡ್ರೆ ಸಾಕು. ನೆಕ್ಸ್ಟ್ ಇದಕ್ಕೆ ನಾನು ಚಿಲ್ಲಿ ಪೌಡ್ರ್ ಹಾಕ್ತೀನಿ. ನೀವು ಹಸಿಮೆಣ್ಸಿನ್ಕಾಯಿ ಬೇಕಾದರೆ ಯೂಸ್ ಮಾಡ್ಬೋದು. ನಾನು ಲೈಟಾಗಿ ಸ್ವಲ್ಪ ಖಾರ ಜಾಸ್ತಿ ಬೇಕು ಅಂದರೆ ಖಾರ ಹಾಕ್ಕೊಳ್ಳಿ, ಬೇಡ ನಮಗೆ ಲೈಟಾಗಿರಲಿ ಅಂದರೆ ಲೈಟಾಗಿ ಹಾಕ್ಕೊಳ್ರಿ. ಹಾಗೆ ಸ್ವಲ್ಪ ಗರಂ ಮಸಾಲ, ಮನೇಲಿ ಮಾಡಿರ್ತಕ್ಕಂಥ ಅರಿಶಿಣದ ಪುಡಿ, ಸಾಂಬಾರು ಪೌಡ್ರು ಮತ್ತು ಅರಿಶಿಣದ ಪುಡಿ ಮತ್ತು ಬಂದು ಹುಚ್ಚೆಳ್ಳು ಪೌಡ್ರನ್ನ ಹಾಕ್ತಾಯಿದ್ದೀನಿ. ಹುಚ್ಚೆಳ್ಳು ಪೌಡ್ರು ಕುಶಾಣಿ ಪುಡಿ ಅಂತಲೂ ಅಂತೀವಿ, ಹುಚ್ಚೆಳ್ಳು ಪೌಡ್ರು ಅಂತಲೂ ಅಂತೀವಿ. ನೀವು ಏನಂತ ಕರಿತೀರಾ ಅಂತ ಕಮೆಂಟ್ ಮಾಡಿ. ಇದು ಆಲ್ಮೋಸ್ಟ್ ಅಲ್ಲಿ ಗೊತ್ತಿರುತ್ತೆ ಎಲ್ರಿಗೂ. ನೀವೇನಂತ ಕರಿತೀರಾ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ನೆಕ್ಸ್ಟು ಕೊನೆಯದಾಗಿ ಸಾಲ್ಟ್ ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದು ಸಲ ಚೆನ್ನಾಗಿ ಇದು ಮಾಡಿ ಫ್ರೆಂಡ್ಸ್. ಸ್ವಲ್ಪ ಲೈಟಾಗಿ ಒಂದು ಹಾಫ್ ಲೋಟ ನೀರು ಹಾಕ್ಕೊಳ್ಳಿ ಫ್ರೆಂಡ್ಸ್, ಯಾಕೆಂದರೆ ತುಂಬ ಡ್ರೈ ಆದರೆ ತಿನ್ನೋಕ್ಕಾಗಲ್ಲ ರೊಟ್ಟಿಗೆಲ್ಲ. ನೀರು ಹಾಕ್ಬಿಟ್ಟು ಸ್ವಲ್ಪ ಇದು ಮಾಡಿ ಫ್ರೆಂಡ್ಸ್.
ಚೆನ್ನಾಗಿ ಕಲಸಿ ಕೊನೆಯದಾಗಿ ನಾವು ನೆಕ್ಸ್ಟು ಹಾಕ್ಬೇಕಂಥದ್ದು ಕೊಬ್ಬರಿ. ಕೊಬ್ಬರಿ ತುರಿ ಇದ್ದರೆ ಹಾಕೋಬೋದು, ಬೇಡ ಅಂದರೆ ನಿಮ್ಮಿಷ್ಟ. ಬಟ್ ಕೊಬ್ಬರಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದು ಸಲ ಟ್ರೈ ಮಾಡಿ, ನೀವು ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ನೋಡಿ, ಒಂದು ಸಲ ಟ್ರೈ ಮಾಡಿ, ನೀವು ಹೇಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಬೇಕಂದರೆ ತುಂಬ ಡ್ರೈ ಆಗ್ತಿತ್ತು ಅಂದರೆ ಇನ್ನೂ ಸ್ವಲ್ಪ ಬೇಕಾದ್ರೆ ನೀರು ಹಾಕ್ಕೊಳ್ಳಿ. ಬೇಡ ನಮಗೆ ಹೀಗೆ ಇರಲಿ, ಉದುರಾಗಿ ತಿಂತೀವಿ ಅಂತ ಹೇಳಿ ನೀವು ಇದು ಮಾಡಿದರೆ ಹಾಗೆ ಇದು ಮಾಡಿ. ಬಟ್ ಇದು ಜಾಸ್ತಿ ಬೇಯಿಸೋಂಗಿಲ್ಲ, ಯಾಕೆಂದರೆ ರೆಡಿ ಮೊಳಕಿರೋದಲ್ವ, ತುಂಬ ಸಾಫ್ಟ್, ಅದರಲ್ಲೂ ಕಾಳು ತುಂಬ ಇರುತ್ತೆ, ಬೇಗ ಹೋಗುತ್ತೆ. ಜಸ್ಟ್ ಈ ಥರ ಆದರೆ ಒಂದು 2 ಮಿನಿಟ್ಸು ಜಸ್ಟ್ ಮಾಡಿಬಿಟ್ಟು ಕ್ಯಾಪ್ ಹಾಕ್ಬಿಟ್ಟು ಮುಚ್ಚಿಬಿಡಿ. ಕ್ಯಾಪ್ ಅದು ಬೆಂದೋಗುತ್ತೆ. ಜಸ್ಟು ಒಂದು 3-4 ಮಿನಿಟ್ಸು ಚೆನ್ನಾಗಿ ಕ್ಯಾಪ್ ಮುಚ್ಚಿಬಿಟ್ಟು ನೋಡಿದರೆ ಆಲ್ರೆಡಿ ಪಲ್ಯ ರೆಡಿಯಾಗಿರುತ್ತೆ. ನೀವು ರೊಟ್ಟಿಗೆ, ರೈಸಿಗೆ, ಚಪಾತಿಗೆ ಎಲ್ಲದಕ್ಕೂ ಹಾಕ್ಕೊಂಡು ತಿನ್ಬೋದು ಫ್ರೆಂಡ್ಸ್. ನಾನು ಈ ಥರ ಮಾಡ್ತೀನಿ, ನೀವು ಯಾವ ಥರ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ ಮತ್ತು ಕಮೆಂಟು ಮತ್ತು ಶೇರ್ ಮಾಡಿ. Thank you friends.